ಇವತ್ತಿನ ವಿಡಿಯೋಲ್ಲಿ ಕಡಿಮೆ ಸಮಯದಲ್ಲಿ ಶ್ರೀಮಂತರಾಗುವುದು ಹೇಗೆ ಮತ್ತೆ ಈ ಯೋಜನೆ ಯಾವುದು ಅಂತ ಹೇಳಿ ನಾನು ತಿಳಿಸ್ಕೊಡ್ತೀನಿ. ಮಹಿಳೆಯರು ಹಣವನ್ನು ಉಳಿತಾಯ ಮಾಡಲು ತುಂಬಾ ಹಲವಾರು ರೀತಿಯಲ್ಲಿ ಸರ್ಕಸ್ ಅನ್ನೋದನ್ನ ಮಾಡ್ತಾ ಇರ್ತೀರಾ. ಕಡಿಮೆ ಸಮಯದಲ್ಲಿ ನಾನ್ ಶ್ರೀಮಂತರಾಗಬೇಕು ಅನ್ನೋರ್ಗೆ ಇದು ಒಂದು ಒಳ್ಳೆಯ ಯೋಜನೆ ಆಗಿದೆ. ಹಾಗೇನೆ ಈ ಮಾಹಿತಿನ ತಿಳ್ಕೋಬೇಕು ಅಂತ ಹೇಳಿದ್ರೆ ಖಂಡಿತವಾಗಿಯೂ ನನ್ನ ವಿಡಿಯೋ ಅನ್ನೋದನ್ನ ಫುಲ್ ಅನ್ನೋದು ನೀವು ವಾಚ್ ಮಾಡಬೇಕು. ಹಾಗೆ ವಾಚ್ ಮಾಡ್ತಾ ಇರೋರು ತುಂಬಾ ಜನ ನನ್ನ ಚಾನಲ್ ಅನ್ನೋದನ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಅಂತವ್ರು ದಯವಿಟ್ಟು ನನ್ನ ಚಾನಲ್ ಅನ್ನೋದನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಸೊ ಈ ಯೋಜನೆ ಬಗ್ಗೆ ನಾವು ತಿಳ್ಕೊಂಡ್ ಬರೋಣ ಬನ್ನಿ. ಹಾಯ್, ಹಲೋ, ನಮಸ್ಕಾರ ಕರ್ನಾಟಕಕ್ಕೆ. ನಾನು ನಿಮ್ಮ Namratha kowshik. ನಾನ್ ಹೇಳಿದೆ ಅಲ್ವಾ, ಮಹಿಳೆಯರು ಹಲವಾರು ರೀತಿಯ ಸರ್ಕಸ್ ಅನ್ನೋದನ್ನ ಮಾಡಿ ಉಳಿತಾಯ ಅನ್ನೋದನ್ನ ಮಾಡ್ಬೇಕು ಅಂತೇಳಿ ತುಂಬಾ ಸರ್ಕಸ್ ಮಾಡ್ತಾ ಇರ್ತೀರಾ. ಹೇಗೆ ಉಳಿತಾಯ ಮಾಡೋದು, ಹೇಗೆ savings ಮಾಡೋದು ಅಂತ ಹೇಳಿ ಅಂತವ್ರಿಗೆ ಇದು ಒಂದು ಒಳ್ಳೆಯ ಯೋಜನೆ ಅಂತಾನೆ ಹೇಳ್ಬೋದು. ಹಾಗೇನೆ ಅತಿ ಕಡಿಮೆ ಸಮಯದಲ್ಲಿ ಶ್ರೀಮಂತರಾಗಬೇಕು ಅನ್ನೋರ್ಗೆ ಇದು ಒಂದು ಬಯಸುವ ಹೆಣ್ಣು ಮಕ್ಕಳಿಗೆ ಒಳ್ಳೆಯ ಯೋಜನೆ ಅನ್ನೋದು ಆಗಿದೆ. ಮಹಿಳೆಯರಿಗೆ ಈ ಯೋಜನೆ ಉತ್ತಮವೆಂದೇ ಹೇಳಬಹುದು. ಯೋಜನೆಯ ಹೆಸರು ಬಂದು ಮಹಿಳಾ ಸಮ್ಮಾನ್ ಉಳಿತಾಯ ಪ್ರಮಾಣ ಪತ್ರ. ಮಹಿಳೆಯರಲ್ಲಿ ಹೂಡಿಕೆಯನ್ನು ಆಸಕ್ತಿಯಲ್ಲಿ ಹೆಚ್ಚಿಸುವ ಕೇಂದ್ರ ಸರ್ಕಾರ ಈ ಯೋಜನೆಯನ್ನು ಪ್ರಾರಂಭಿಸಿದೆ. ಅಂಚೆ ಇಲಾಖೆಯ ಮಹಿಳೆಯರಿಗೆ ವಿಶೇಷ ಯೋಜನೆ ಅನ್ನೋದನ್ನ ಹೊಂದಿದೆ. ಹಾಗೇನೆ ಇದು ಬಂದು ಕಡಿಮೆ ಸಮಯದಲ್ಲಿ ನೀವು ಅತಿ ಹೆಚ್ಚು savings ಅನ್ನೋದನ್ನ ಮಾಡ್ಬೋದು ಅಂತ ಹೇಳಿ ನಿಮ್ಗೆ ತಿಳಿಸ್ಕೊಡ್ತಾ ಇರೋದು. ಇದು ಯಾವ ಯೋಜನೆ ಅಂತ ಹೇಳಿದ್ರೆ ನಿಮ್ಗೆ mahila samman yojana ಅಂತ ಹೇಳಿ. ಸೊ ಇದ್ರ ರಿಗಾರ್ಡಿಂಗ್ ಆಗಿ ನಾವು ತಿಳ್ಕೊಂಡ್ ಬರೋಣ ಯಾರೆಲ್ಲ ಅರ್ಜಿ ಅನ್ನೋದನ್ನ ಸಲ್ಲಿಸಬಹುದು ಅಂತ ಹೇಳಿ. ಈ ಯೋಜನೆಯಲ್ಲಿ ಎಲ್ಲಾ ಮಹಿಳೆಯರು ಮತ್ತು ಅಪ್ರಾಪ್ತ ಬಾಲಕಿಯರು ಈ ಖಾತೆಯನ್ನು ತೆರೆಯಬಹುದು ಅಂತ ಹೇಳಿದ್ರೆ ಈ ಯೋಜನೆಯಲ್ಲಿ ಎಲ್ಲರೂ ಸಹ ಅಕೌಂಟ್ ಅನ್ನೋದನ್ನ ಓಪನ್ ಮಾಡ್ಬೋದು. ಇದಕ್ಕೆ ಅರ್ಜಿ ಸಲ್ಲಿಸೋದು ಹೇಗೆ ಅಂತ ಹೇಳಿ ತಿಳ್ಕೊಂಡ್ ಬರೋಣ. ಇದಕ್ಕೆ ಫಾರ್ಮ್ ಅನ್ನೋದನ್ನ ನೀವು ಭರ್ತಿ ಅನ್ನೋದನ್ನ ಮಾಡ್ಬೇಕಾಗತ್ತೆ. ಬ್ಯಾಂಕ್ ಅಥವಾ ಅಂಚೆ ಕಚೇರಿಯಿಂದ M S S C form ಅಂತ ಹೇಳಿ M double S C form ಅನ್ನು ಪಡೆಯಿರಿ. ನಿಮ್ಮ ಹೆಸರು ಮತ್ತೆ ವಿಳಾಸ ಹಾಗೇನೆ ನಾಮಿನಿ ವಿವರಗಳನ್ನು ಭರ್ತಿ ಮಾಡಿ ಅಂತ ಹೇಳಿದ್ರೆ ನಿಮ್ಮ ನೇಮ್ ಮತ್ತೆ ಹಾಗೇನೆ ಅಡ್ರೆಸ್ ಮತ್ತೆ ನಾಮಿನಿ ಅನ್ನೋದನ್ನ ಯಾರು ಮಾಡ್ತಾ ಇದ್ದೀರಾ ಅಂತ ಹೇಳಿ ಎಂ ಎಸ್ ಎಸ್ ಸಿ ಫಾರ್ಮ್ಗೆ ನೀವು ಫಿಲ್ ಅನ್ನೋದನ್ನ ಮಾಡ್ಬೇಕಾಗತ್ತೆ. ಸೊ ಇದು ಇಷ್ಟು ಬಂದು ನಿಮ್ಗೆ ಅರ್ಜಿ ಸಲ್ಲಿಸುವ ರೀತಿ ಅನ್ನೋದು ಆಗಿರುತ್ತೆ. ಹಾಗೇನೆ ಇದಕ್ಕೆ ಅಗತ್ಯ ಇರುವ ಡಾಕ್ಯುಮೆಂಟ್ಸ್ ಏನಂತ ಹೇಳಿದ್ರೆ ನಿಮ್ಗೆ ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಅಥವಾ ಪಾಸ್ಪೋರ್ಟ್, ಇದು ಬಂದು ನಿಮ್ಗೆ ಮೂರು ಡಾಕ್ಯುಮೆಂಟ್ಸ್ ಅನ್ನೋದು ಆಗಿರುತ್ತೆ. ಹಾಗೇನೆ ನಿಮ್ಗೆ ಅಡ್ರೆಸ್ ಪ್ರೂಫ್ಗೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಂತ ಹೇಳಿದ್ರೆ ಅದಕ್ಕೂ ಸಹ Aadhaar card, voter I D ಮತ್ತೆ ವಿದ್ಯುತ್ ಅಥವಾ ನಿಮ್ಗೆ ನೀರಿನ ಬಿಲ್ ಅಂದ್ರೆ ವಾಟರ್ ಬಿಲ್ ಅಥವಾ ಎಲೆಕ್ಟ್ರಿಸಿಟಿ ಬಿಲ್ ಅನ್ನೋದು ಬೇಕಾಗಿರುತ್ತೆ. ಅಡ್ರೆಸ್ ಡಾಕ್ಯುಮೆಂಟ್ಸ್ಗೆ. ಹಾಗೇನೆ ಫೋಟೋ, ಇತ್ತೀಚಿನ ಪಾಸ್ಪೋರ್ಟ್ ಫೋಟೋ ಅನ್ನೋದನ್ನ ನೀವು ಸಬ್ಮಿಟ್ ಅನ್ನೋದು ಮಾಡ್ಬೇಕಾಗತ್ತೆ. ನೀವು ಎಷ್ಟು ಹಣ ಹೂಡಿಕೆ ಮಾಡ್ಬೋದು ಅಂದ್ರೆ ಈ ಯೋಜನೆಯಲ್ಲಿ ಎಷ್ಟು ಹಣ ಅನ್ನೋದನ್ನ ಹೂಡಿಕೆ ಮಾಡ್ಬೋದು ಅಂತ ಹೇಳಿ ನಾನು ತಿಳಿಸ್ಕೊಡ್ತೀನಿ. ಈ ಯೋಜನೆಯಲ್ಲಿ ಸಾವಿರದಿಂದ ಎರಡು ಲಕ್ಷದವರೆಗೆ ಹಣ ಅನ್ನೋದನ್ನ ನೀವು ಹೂಡಿಕೆ ಅನ್ನೋದನ್ನ ಮಾಡ್ಬೋದು. ನೂರು ಗುಣಕಗಳಲ್ಲಿರಬೇಕು. ಮತ್ತೆ ನಿಮ್ಮೆಲ್ಲ ದಾಖಲೆಗಳು ಸರಿಯಾಗಿದ್ದರೆ ನೀವು ಎಂ ಎಸ್ ಎಸ್ ಸಿ ಪ್ರಮಾಣ ಪತ್ರವನ್ನು ಪಡೆಯುತ್ತೀರಿ. ಅಂದ್ರೆ ನಿಮ್ದು ಎಲ್ಲ ಡಾಕ್ಯುಮೆಂಟ್ಸ್ ಅನ್ನೋದು ಕರೆಕ್ಟ್ ಇದೆ ಅಂತ ಹೇಳಿದ್ರೆ ಎಂ ಎಸ್ ಎಸ್ ಸಿ ಅನ್ನೋ ಪತ್ರ ಅನ್ನೋದನ್ನ, ಪ್ರಮಾಣ ಪತ್ರ ಅನ್ನೋದನ್ನ ಪಡಿಬಹುದು. ಹಾಗೇನೆ ಹಿಂತೆಗೆದುಕೊಳ್ಳುವ ಸೌಲಭ್ಯ ಅಂದ್ರೆ ಇವಾಗ ನೀವು ಇನ್ವೆಸ್ಟ್ ಮಾಡಿರೋದನ್ನ, savings ಮಾಡಿರೋದನ್ನ ಹೇಗೆ ಹಿಂದೆ ತಗೋಬಹುದು ಅಂತ ಹೇಳಿ ನಾನು ತಿಳಿಸ್ಕೊಡ್ತೀನಿ. ಈ ಯೋಜನೆಯನ್ನು ನೀವು ಒಂದು ವರ್ಷದ ನಂತರ, ಅಂದ್ರೆ ಇವಾಗ ಆಲ್ರೆಡಿ ಇನ್ವೆಸ್ಟ್ ಮಾಡಿರ್ತೀರಾ, ಒನ್ ಇಯರ್ ಆದ್ಮೇಲೆ ಫೋರ್ಟಿ ಪರ್ಸೆಂಟ್ ಅನ್ನೋದನ್ನ ನೀವು ವಾಪಸ್ ಹಿಂಪಡೆಯಬಹುದು. ಹಾಗೇನೆ ಯೋಜನೆಯ ನಿಯಮಗಳು ಮತ್ತೆ ಪ್ರಯೋಜನಗಳನ್ನೋದನ್ನ ತಿಳ್ಕೊಬರೋಣ. ಬಡ್ಡಿ ದರ ನಿಮ್ಗೆ ವರ್ಷಕ್ಕೆ ಶೇಕಡ ಸೆವೆನ್ ಪಾಯಿಂಟ್ ಫೈವ್ ಬಡ್ಡಿಯನ್ನು ನೀಡುತ್ತದೆ. ಅಂದ್ರೆ ನಿಮ್ಗೆ ಏಳುವರೆ ಪರ್ಸೆಂಟ್ ಬಡ್ಡಿ ಅನ್ನೋದನ್ನ ನಿಮ್ಗೆ ನೀಡುತ್ತೆ. ಈ ಯೋಜನೆಯಲ್ಲಿ ಪ್ರತಿ ಮೂರು ತಿಂಗಳಿಗೊಮ್ಮೆ ಸೇರಿಸಲಾಗುತ್ತದೆ ಇದನ್ನು. ಅಂದ್ರೆ ನೀವು ಕಟ್ಟಿರ್ತೀರಲ್ಲ, ಅದನ್ನ ಮೂರು ತಿಂಗಳಿಗೆ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಆಡ್ ಮಾಡ್ತಾ ಹೋಗ್ತಾರೆ. ಸೊ ಇದು ಒಂದು ಬಂದು ಒಳ್ಳೆಯ ಯೋಜನೆ ಅನ್ನೋದಾಗಿದೆ. ಸೊ ನಿಮ್ಗೆ tax M S S C ಇಂದ ಪಡೆದ ಬಡ್ಡಿಯ ತೆರಿಗೆಯ ವ್ಯಾಪ್ತಿಯಲ್ಲಿ ಬರುತ್ತದೆ. ಇದು ಸುರಕ್ಷಿತ ಮತ್ತು ಕಡಿಮೆ ಅಪಾಯದ ಹೂಡಿಕೆ ಅನ್ನೋದು ಆಗಿದೆ. ಈ ಯೋಜನೆಗಳು ಎರಡು ವರ್ಷಗಳ ಕಾಲ ಇದು ಅಲ್ಪಾವಧಿಯ ಹೂಡಿಕೆ ಉತ್ತಮವಾಗಿದೆ. ಹಾಗೇನೆ ಎಂ ಎಸ್ ಎಸ್ ಸಿ ಅನ್ನು ಏಕೆ ಆರಿಸಬೇಕು? ಮಹಿಳಾ ಸಮ್ಮಾನ್ ಉಳಿತಾಯ ಪ್ರಮಾಣ ಪತ್ರವು ಮುಂದಿನ ದಿನಮಾನಗಳಲ್ಲಿ ಮಹಿಳೆಯರಿಗೆ ಸಹಾಯಕ್ಕೆ ಬರುತ್ತದೆ. ಇದು ಸುರಕ್ಷಿತ ಮಾತ್ರವಲ್ಲದೆ ಹೂಡಿಕೆಯ ಮೇಲೆ ಉತ್ತಮ ಆದಾಯವನ್ನು ನೀಡುತ್ತದೆ. ಎರಡು ವರ್ಷಗಳು ಅಸಲು ಮತ್ತು ಬಡ್ಡಿಯನ್ನು ಒಟ್ಟಿಗೆ ಪಡೆಯುವುದರಿಂದ ಮಹಿಳೆಯರಿಗೆ ಆರ್ಥಿಕ ಮಟ್ಟ ಹೆಚ್ಚುತ್ತದೆ. ಅಂದ್ರೆ ಇವಾಗ ನಿಮ್ಗೆ ಎರಡು ವರ್ಷ ಆದ್ಮೇಲೆ ನಿಮ್ಗೆ ಬಡ್ಡಿ ಮತ್ತೆ ಅಸಲು ಎರಡೂನು ಒಟ್ಟಿಗೆ ನೀವು ಪಡೆಯೋದ್ರಿಂದ ಇದು ಒಂದು ಒಳ್ಳೆ savings ಅಂತಾನೆ ಹೇಳ್ಬೋದು. ಈ ಯೋಜನೆಯ ಮಹಿಳೆಯರಿಗೆ ಉಳಿತಾಯ ಮಾಡಲು ಮಾತ್ರವಲ್ಲದೆ ತಮ್ಮ ಹಣವನ್ನು ಹೆಚ್ಚು ಬೆಳೆಯಲು ಅವಕಾಶ ಅನ್ನೋದನ್ನ ನೀಡ್ತಾ ಇದೆ. ಇದರೊಂದಿಗೆ ಮಹಿಳೆಯರು ತಮ್ಮ ಮತ್ತು ತಮ್ಮ ಕುಟುಂಬಕ್ಕೆ ಸುರಕ್ಷಿತವಾದ ಆದಾಯವನ್ನು ನೀಡಲು ಸಹಕಾರಿಯಾಗುತ್ತದೆ. ಈ ಯೋಜನೆಯಲ್ಲಿ ಇದಿಷ್ಟು ನಿಮ್ಗೆ ಡೀಟೇಲ್ಸ್ ಅನ್ನೋದು ಆಗಿರುತ್ತೆ. ಸೊ ಯೋಜನೆಯಲ್ಲಿ ನೀವು ಯಾಕೆ ಹೂಡಿಕೆ ಮಾಡ್ಬೇಕಂತ ಹೇಳಿದ್ರೆ ನಿಮ್ಗೆ ಒಂದೊಳ್ಳೆ ಇನ್ಕಮ್ ಅನ್ನೋದು ಸಿಗುತ್ತೆ ಇದರಿಂದ. ಸೊ ಅದಕ್ಕೋಸ್ಕರ ಹೂಡಿಕೆ ಅನ್ನೋದನ್ನ ಮಾಡಿದ್ರೆ ನಿಮ್ಗೆ ಇದು ಒಂದು ಒಳ್ಳೆ ಯೋಜನೆ ಅಂತಾನೆ ಹೇಳ್ಬೋದು M S S C under ಅಲ್ಲಿ. ಸೊ ಯಾರೆಲ್ಲ ನೀವು ಹೂಡಿಕೆ ಅನ್ನೋದನ್ನ ಮಾಡ್ಬೇಕು ಅಂತ ಇದ್ದೀರಾ ಅವರು ಖಂಡಿತವಾಗಿಯೂ ಚೆಕ್ ಮಾಡ್ಕೊಳ್ಳಿ. ಅತಿ ಶೀಘ್ರದಲ್ಲೇ ನೀವು ಶ್ರೀಮಂತರಾಗಬೇಕು ಅಂತ ಇದ್ರೆ ಇದೊಂದು ಒಳ್ಳೆಯ ಯೋಜನೆ ಅನ್ನೋದು ಆಗಿದೆ. ಸೊ ಇದಿಷ್ಟು ಇವತ್ತಿನ ಮಹಿಳಾ ಸಮ್ಮಾನ್ ಯೋಜನೆಯ ಡೀಟೇಲ್ಸ್ ಆಗಿತ್ತು. ಇದೇ ರೀತಿ ಡೀಟೇಲ್ಸ್ಗೋಸ್ಕರ ನನ್ನ ಚಾನಲ್ ಅನ್ನೋದನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಮುಂಬರುವ ವಿಡಿಯೋ ಅನ್ನೋದನ್ನ ವಾಚ್ ಮಾಡಿ. Thank you all, bye bye.